ಈ ಮಲ್ಲೇಶ್ ಬಾಬು ಅವರನ್ನ ನಾನು ಎರಡು ಬಾರಿ ಸೋಲಿಸಿದ್ದೇನೆ ಕಳೆದ ಐದು ವರ್ಷಗಳಲ್ಲಿ ಒಬ್ಬ ಅನಾಮಧಿ ಅಭ್ಯರ್ಥಿಗೆ ಈ ಭಾಗದಲ್ಲಿ ಕೆಲಸಿ ನಾವು ನೀವೆಲ್ಲ ಕೂಡ ಬಹಳ ಕಷ್ಟವನ್ನು ಪಟ್ಟಿದ್ದೇವೆ ಈ ಒಂದು ಭಾಗದಲ್ಲಿ ಕೋಮು ದೂರಿನಲ್ಲಿ ಬಿತ್ತಿ ಇಡೀ ಸಮಾಜಗಳ ಮಧ್ಯದಲ್ಲಿ ಅನೇಕ ಕೆಟ್ಟ ಭಾವಣೆ ಬಿತ್ತಾದ ವ್ಯಕ್ತಿ ಇವತ್ತು ಈ ಒಂದು ಭಾಗದಲ್ಲಿ ಎಂ ಪಿ ಆಗಿದ್ದು ಒಂದು ವೇಳೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಉತ್ತಮ ಅಭ್ಯರ್ಥಿಯಾಗಿರ್ತಕ್ಕಂಥ ವಿದ್ಯಾವಂತ ಸಂಸ್ಕೃತಿ ಇರ್ತಕ್ಕಂಥ ವ್ಯಕ್ತಿಯನ್ನ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಜಿ ಅವರು ಸಿದ್ದರಾಮಯ್ಯನವರು ಒಂದು ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ ಇವತ್ತು ನಾವು ಅಭ್ಯರ್ಥಿ ಬಗ್ಗೆ ಬಹಳ ಜನ ಮಾತಾಡ್ತಾರೆ ನಾನು ಇವತ್ತು ಹೇಳ್ತೀನಿ ಈ ಅಭ್ಯರ್ಥಿ ವಿಚಾರದಲ್ಲಿ ಇವತ್ತೇನು ಜೆಡಿಎಸ್ ಅಭ್ಯರ್ಥಿ ಇದ್ದಾರೆ ಬಹುಶಃ ಇವರ ಲೋಕಲ್ನವರ ಜೆ ಡಿ ಎಸ್ ಅಭ್ಯರ್ಥಿ ಐ ಎಸ್ ಆಫೀಸರ್ ಮಗ ಒಬ್ಬ ಐ ಎಸ್ ಆಫೀಸರ್ ಸನ್ಮಾನ್ಯ ಸಿ ಮುನಿಸ್ವಾಮಿ ಅವರು ಒಬ್ಬ ಐ ಎ ಎಸ್ ಆಫೀಸರ್ ಆಗಿ ಬೆಂಕ್ ಮೈಸೂರು ಲ್ಯಾಬ್ನ ಎಂ ಡಿ ಆಗಿದ್ದಾಗ ಮೈಸೂರಿನಲ್ಲಿ ಹುಡ್ತಕ್ಕಂಥವರೇ ಮಲ್ಲೇಶ್ ಬಾಬುರವರು ಅದಾದ ಮೇಲೆ ವಿದ್ಯಾಭ್ಯಾಸ ಮಾಡಿದ್ದು ಊಟಿಯಲ್ಲಿ ಬೆಂಗಳೂರಲ್ಲಿ ಅವ್ರ ಯಾವ ಮಲ್ಲೇಶ್ ಬಾಬು ಹೇಳ್ತಾನೆ ಇವತ್ತು ನಮ್ಮ ಬಿಡು ಬಗ್ಗೆ ಮಾತಾಡ್ತೇನೆ ಮಲ್ಲೇಶ್ ಬಾಬು ಅಷ್ಟೇ ಅಲ್ಲ ಬಂಧುಗಳೇ ನಿಮ್ಮಲ್ಲಿ ಮನವಿ ಮಾಡ್ತೇನೆ ಈ ಮಲ್ಲೇಶ್ ಬಾಬು ಅವ್ರದ ನಾನು ಎರಡು ಬಾರಿ ಸೋಲ್ಸಿದ್ದೇನೆ ನೀನು ಈ ಹಣವಂತನ್ನ ದು ಮಲ್ಲೇಶ್ ಭಾವನ್ನ ಮೂರನೇ ಬಾರಿ ನೀವು ತೋರಿಸ್ತಾ ಒಂದು ಯೋಚನೆ ಮಾಡಿ ನೀವು ಅವ್ಯಾವಂತ ಗೌರವ ರೈತರ ಬಗ್ಗೆ ಒಂದು ಅಲೆದ ಸಾವಿರಗರ ಬಗ್ಗೆ ಎಲ್ಲ ಜಾತಿಗಳ ಬಗ್ಗೆ ಗೌರವ ಇರ್ತಕ್ಕಂಥ ಮಲ್ಲೇಶ್ ಬಾಬ ನಮ್ಮ ಗೊತ್ತ ಹಣದ ಬದಿಂದ ಬರೀತಕ್ಕಂಥ ಮನೆ ಹುಟ್ಟಿರ್ತಕ್ಕಂಥ ಮಲೇಶ್ ಹೋಗ್ಬೇಕು ನೀವೇ ಯೋಚನೆ ಮಾಡಿ ಬೇಕಂದ್ರೆ ನಾವು ಇದೇ ತಿಳ್ಬರ್ತಕ್ಕಂಥ ಇಪ್ಪತ್ತಾರು ಚುನಾವಣೆಯಲ್ಲಿ ನಾವು ನೀವೆಲ್ಲ ಕೂಡ ಪ್ರತಿ ಕಾನ್ಸ್ಟು ಈ ಒಂದು ಭಾಗದಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಲಸಲೇಬೇಕು ಕಾಂಗ್ರೆಸ್ ಎಂಪಿಯನ್ನ ಮಾಡಲೇಬೇಕು ಅಂತೇಳಿ ನಾವು ನೀವೆಲ್ಲ ಪಣದೊಡೆ ಆಗ್ತದೆ ಬಂತುಗಳೇ ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಣ್ಣ ಮತ್ತು ಕೆ ಶಿವಕುಮಾರ್ ಅವರ ಮುಖಡದಲ್ಲಿ ಅನೇಕ ಯೋಜನೆಗಳು ಕೊಟ್ಟಿದೆ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ ರೈತರ ಬಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಡಿಸಿಸಿ ಬ್ಯಾಂಕ್ ಅಲ್ಲಿ ಸೊಸೈಟಿ ಮಾಡತಕ್ಕಂಥ ಸಾಲ ಗಟ್ಟಿಯನ್ನು ನಮ್ಮ ಸರ್ಕಾರ ಇವತ್ತು ವಜಾ ಮಾಡಿದೆ ಅನೇಕ ರೈತರಿಗೆ ಬಡವರಿಗೆ ಇವತ್ತು ಪ್ರತಿ ತಿಂಗಳು ಕೂಡ ಪ್ರತಿಯೊಬ್ಬ ಹೆಣ್ಣು ಮಗಳ ಅಕೌಂಟ್ಗೆ ಹಾಳಾಗತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ ಬಹುಶಃ ಭಾರತ ದೇಶದಲ್ಲಿ ಬಡವರ ಪರವಾಗಿ ಯಾವುದಾದ್ರೂ ಕೂಡ ಪೋಷಣ ಮಾಡಿ ಮಾಡಿದೆ ಅಂದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರ ಮಾತ್ರ ಬಂದಿದೆ ಆದ್ರಿಂದ ನಾವು ದಯಮಾಡಿ ನಾವೆಲ್ಲ ಕೂಡ ಎಲ್ಲ ಶಾಸಕರು ಭಾಗದ ಅಭ್ಯರ್ಥಿಗಳು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವು ಪ್ರತಿ ಗ್ರಾಮ ಪ್ರತಿ ಪಂಚಾಯಿತಿ ಪ್ರವಾಸ ಮಾಡ್ತೇವೆ ಪ್ರವಾಸ ಮಾಡಿ ಸರ್ಕಾರದ ಗ್ಯಾರಂಟಿಗಳನ್ನ ಜನಪರ ಕಾರ್ಯಕ್ರಮಗಳನ್ನ ಜನರ ಮುಂದೆ ಇಟ್ಟು ಆ ಮೂಲಕ ಕೆ ವಿ ಗೌತಮ್ ಅವರಿಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ಮತ್ತೆ ಕಾಂಗ್ರೆಸ್ ಈ ಸ್ಥಾಪನೆ ಮಾಡ್ತೇವೆ ಆದ್ದರಿಂದ ನಿಮ್ಮ ಸಹಕಾರ ಬಹಳ ಅಗತ್ಯ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಬಹಳ ಅಗತ್ಯ ಬಂಧುಗಳೇ ದಯಮಾಡಿ ತಾವೆಲ್ಲ ಕೂಡ ಈ ಬಾರಿ ಎಲ್ಲ ಸಮುದಾಯಗಳು ಕಾಂಗ್ರೆಸ್ ಪಕ್ಷಕ್ಕೆ ಒಂದೇ ಜಾತಿ ಇಲ್ಲ ಕಾಂಗ್ರೆಸ್ ಪಕ್ಷ ಕೋಮುವಾರಿ ಪಕ್ಷ ಅಲ್ಲ ಸರ್ವರು ಕೂಡ ಸರ್ವ ಜನಾಂಗವನ್ನ ಸಮನಾಯ ಕಾಣತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಹಾಗಾಗಿ ಸರ್ವರ ಹೇಳಿಕೆಗಾಗಿ ಎಲ್ಲರ ಒಟ್ಟಿಗಾಗಿ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ಕೆ ವಿ ಗೌತಮ್ ಅವರನ್ನ ಹೆಚ್ಚಿನ ಕೆಲಸಬೇಕು ಅಂತೇಳಿ ನಮ್ಮಲ್ಲಿ ಮನವಿ ಮಾಡಿ ಇವತ್ತು ಬಹಳ ಜನ ಹೇಳ್ತಾ ಇದ್ದಾರೆ ನಾವೆಲ್ಲ ಕೂಡ ಈ ಭಾಗದಲ್ಲಿ ಅನೇಕರು ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ ಟಚಬಲ್ ಅನ್ಟಚಬಲ್ ಅಂತ ನಿಜ ಇವತ್ತು ಅನ್ಟಚಬಲ್ ಅವರು ಅನ್ಟಚಬಲ್ ಅವರಿಂದ ಯಾರೇನು ಕೆಟ್ಟ ವರು ಏಳು ಬಾರಿ ಇದ್ರು ಯಾರಿಗೂ ತೊಂದರೆ ಮಾಡಲಿಲ್ಲ ನಾನು ಮೂರು ಬಾರಿ ಶಾಸಕರಾಗಿದ್ದೇನೆ ಯಾವ ಸಮುದಾಯಕ್ಕೂ ಅನ್ಯಾಯ ಆಗಿಲ್ಲ ಆದ್ರೆ ನಾವೆಲ್ಲ ಕೂಡ ಒತ್ತಾಯ ಮಾಡಿದ್ವಿ ಬಲಗೈ ಸಮುದಾಯ ಹೆಚ್ಚಿಗೆ ಮತ ಒಂದು ನಮ್ಗೆ ಟಿಕೆಟ್ ಕೊಡಬೇಕು ಅಂತ ಬಟ್ ರಾಜಕೀಯ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಒಂದು ವ್ಯತ್ಯಾಸಗಳಲ್ಲಿ ಇವತ್ತು ನಮಗೆ ಅಭ್ಯರ್ಥಿಯನ್ನು ಮಾಡಿದ್ದಾರೆ ಈ ಅಭ್ಯರ್ಥಿಯನ್ನ ನಾವೆಲ್ಲ ಒಪ್ಪಿದ್ದೇವೆ ಎಚ್ ಮುನಿಯಪ್ಪ ಅವರಾಗ್ಲಿ ಸಚಿವರಾಗ್ಲಿ ನಾವೆಲ್ಲ ಕೂಡ ಒಪ್ಪಿದ್ದೇವೆ ನಾನು ಒಂದು ಮಾತನ್ನು ಹೇಳ್ತೇನೆ ಎಲ್ಲ ಬಲಗೈ ಸಮುದಾಯದವರೇ ದಯಮಾಡಿ ನಾವಿಬ್ಬ ಒಬ್ಬ ಅಸ್ಪೃಶ್ಯ ನಮಗೆ ಭೇದ ಭಾವ ಇಲ್ಲ ಬಲ ನಾವೆಲ್ಲ ಕೂಡ ಬಂದೆ ಹಾಗಾಗಿ ಇವತ್ತು ನಾವು ಹೇಳ ಇವರ್ಗೂ ಸೇರಿ ಹೆಚ್ಚಿನ ಆಗಿರ್ತಕ್ಕಂಥ ಬಲಗೈ ಸಮುದಾಯ ಒಬ್ಬ ಅಸ್ಪೃಶ್ಯನನ್ನ ಒಬ್ಬ ಸಹೋದರನನ್ನ ತಾವೆಲ್ಲ ಕೂಡ ಸಹಕಾರ ಕೊಟ್ಟು ಈ ಭಾಗದಲ್ಲಿ ಎಲ್ಲ ಸಮುದಾಯಗಳು ಒಟ್ಟಿಗೆ ಸೇರಿ ಅವರನ್ನ ಗೆಲ್ಲಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ ಜೈ ಹಿಂದ್ ಜೈ ಕಾಂಗ್ರೆಸ್